ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹುನಿರೀಕ್ಷೆಯ Jog one nought one cinema ಇವತ್ತು ರಿಲೀಸ್ ಆಗಿದೆ. ಆ, ವಿಜಯ ರಾಘವೇಂದ್ರ ಅವರು ಇಷ್ಟೂ ಸಿನಿಮಾಗಳಿಗಿಂತ ತೀರ ವಿಭಿನ್ನವಾಗಿ ಈ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಆ್ಯಂಡ್ ಅದ್ಭುತವಾದ ಕಂಟೆಂಟ್ ಇರುವಂಥ cinema, ಸಾಕಷ್ಟು ಟ್ವಿಸ್ಟ್ಗಳಿದ್ದಾವೆ, ಟರ್ನ್ಗಳಿದ್ದಾವೆ, ಸೀಟ್ ಅಂಚಿನಲ್ಲಿ ನಮ್ಮನ್ನು ಕೂರಿಸುತ್ತೆ. ಸೊ ಈ ಸಿನಿಮಾದ ಬಗ್ಗೆ ಮಾತನಾಡೋದಕ್ಕೆ ನನ್ನ ಜೊತೆ ಇದೀಗ ವಿಜಯ ರಾಘವೇಂದ್ರ ಸರ್ ಇದ್ರೆ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ತಾವೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಡೇ ಬೈ ಡೇ ತುಂಬಾ ಗ್ಲೋ ಆಗ್ತಿದ್ದಾರೆ ಸರ್, ಏನ್ ಸೀಕ್ರೆಟ್ ಅಂತ ಹೇಳಿ?
ಮೋಸ್ಟ್ಲಿ ಕುಂಕುಮ ಇರಬೇಕು ಇದು.
ಇಲ್ಲ, cinema ಇದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರಿ, ನಿಮ್ಮ ಲುಕ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಅಂಡ್ ಆ ಬುಲೆಟ್ ಬೈಕ್ ನಿಮ್ಗಂತೂ ತುಂಬಾ ಚೆನ್ನಾಗಿ ಸೂಟ್ ಆಗ್ತಿತ್ತು sir.
Thank you, thank you so much. ಎಲ್ಲ ನಾವು ಎಲ್ಲ ಕ್ರೆಡಿಟನ್ನು, jog one zero one ಸಿನಿಮಾದ ಕ್ರೆಡಿಟನ್ನು ನನ್ನ ಇಡೀ ಸಿನಿಮಾದ ಟೆಕ್ನಿಷಿಯನ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾದ ನಿರ್ಮಾಪಕರು ರಾಘವೇಂದ್ರ ಸರ್ ಕೊಡೋಕ್ಕೆ ಇಷ್ಟಪಡ್ತೀನಿ, ಡೈರೆಕ್ಟ್ರು ವಿಜಯ್ ಕನ್ನಡಿಗ ಅವರು, ಎಲ್ಲರೂ ಕೂಡ ಈ ಸಿನಿಮಾನ ಬಹಳ ಪ್ರೀತಿಯಿಂದ, ಬಹಳ ಕಾಳಜಿಯಿಂದ, ಬಹಳ ಉತ್ಸಾಹದಿಂದ cinema ಮಾಡಿದ್ದಾರೆ. ಅಫ್ಕೋರ್ಸ್ ಎಲ್ಲರೂ ಕೂಡ ಉತ್ಸಾಹದಿಂದ cinema ಮಾಡ್ತಾರೆ. ನಾವು ಇದು ಇತ್ತೀಚೆಗೆ ಕನ್ನಡದಲ್ಲಿ ಬರ್ತಿರೋಂಥ ಎಲ್ಲ ಸಿನಿಮಾಗಳು ಹಾಗೆ ಬರ್ತಿದೆ. ಆ ಸಾಲಲ್ಲಿ ನಾವು ಇದೀವಿ ಅಂತ ಹೇಳ್ಕೊಳ್ಳೋದು ನನಗೆ ಬಹಳ ಖುಷಿ ಆಗುತ್ತೆ.
ಓಕೆ ಸರ್, cinema ಅಂತ ಬಂದಾಗ ನಮಗೆ ಪ್ರಚಾರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆ ಕಂಟೆಂಟ್ ಇತ್ತು, ಅಷ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಲಿಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ?
ಏನಾಗುತ್ತೆ, ಕೆಲವು ಸಿನಿಮಾಗಳಿಗೆ ಕೆಲವು ಸಲ ಕೆಲವು ಪರಿಸ್ಥಿತಿಗಳಲ್ಲಿ ನಾವು ಎಷ್ಟೇ ಪ್ರಚಾರ ಮಾಡಿದ್ರೂ ಅದು ಕಡಿಮೆ ಬೀಳುತ್ತೆ. ಯಾಕಂದರೆ ಜನರಿಗೆ ಆಗ್ತಾರೆ ಅಂತ ಡೈವರ್ಷನ್ಸ್ ಅಷ್ಟಿದೆ, ಅಷ್ಟು ಡಿಸ್ಟ್ರಾಕ್ಷನ್ಸ್ ಇದ್ದಾವೆ. ವಾರಕ್ಕೆ ಏಳು cinema ಎಂಟು cinema ಬರ್ತಾ ಇರ್ಬೇಕಾರೆ ಎಲ್ಲ ಎಲ್ರಿಗೂ ತಲುಪಬೇಕು ಅನ್ನೋ ಆಸೆ ನಮಗೂ ಇದೆ, ಎಲ್ಲರೂ ಥಿಯೇಟ್ರಿಗೆ ಬರಬೇಕು ಅನ್ನೋ ಆಸೆ ನಮಗೂ ಇದೆ. ಅದು cinema ರಿಲೀಸ್ ಆದಮೇಲೆ ಅದು ಒಂದು ಒಬ್ಬರು ಕಡೆಯಿಂದ ಇನ್ನೊಬ್ರಿಗೆ ಅದು ಹೋದಾಗ, ಅದು ಸ್ಪ್ರೆಡ್ ಆದಾಗ ಆ ಕೆಲಸ ಆಗುತ್ತೆ ತಾನಾಗೆ ಅಂತ ನನಗೆ ಅನ್ನಿಸ್ತಾ ಇದೆ. ಆದರೆ ನಿರ್ಮಾಪಕರು ತಮ್ಮ ಶಕ್ತಿ ಮೀರಿ ಈ ಸಿನಿಮಾಗೆ, ಈ ಸಿನಿಮಾನ ಜನರಿಗೆ ತಲುಪಿಸ್ಬೇಕು ಅನ್ನೋ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ.
ಓಕೆ ಸರ್, ನಿಜಕ್ಕೂ ಹೇಳ್ಬೇಕಂದ್ರೆ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ಬಿ ಜಿ ಎಂ ಆಗಿರ್ಬೋದು, ಪ್ರತಿಯೊಂದು ಕೂಡ ಅದ್ಭುತವಾಗಿದೆ. ಆ, ಸಾಕಷ್ಟು ಟ್ವಿಸ್ಟ್ಗಳಿದೆ, ಟರ್ನ್ಗಳಿದಾವೆ, ಒಂಥರ ಫುಲ್ ಮೀಲ್ಸ್ ಅಂತಾನೆ ಹೇಳ್ಬೋದು. ನಮಗೆ ನಗಿಸ್ತೀರಿ, ಅಳಿಸ್ತೀರಿ, ಆ, ಸ- ಸಾಕಷ್ಟು ಶಾಕ್ಗಳಿದಾವೆ ಸಿನಿಮಾದಲ್ಲಿ. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ? ಇಡೀ ಓವರ್ cinema ಇವತ್ತು ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಮಾಡಿರೋ ಕೆಲಸಕ್ಕೆ ಈ ಥರ ರೆಸ್ಪಾನ್ಸ್ ಬಂದಾಗ ಬಹಳ ಸಮಾಧಾನ ಆಗುತ್ತೆ. Jog one zero one cinema ಒಂದು ಸಸ್ಪೆನ್ಸ್ ಥ್ರಿಲ್ಲರ್, ಒಂದು ಆ್ಯಕ್ಷನ್ ಥ್ರಿಲ್ಲರ್, ಅದ್ರ ಮಧ್ಯದಲ್ಲಿ ಒಂದು ಒಳ್ಳೆ ಕಥೆ ಇದೆ, ಸಂಬಂಧಗಳ ನಡುವೆ ಒಂದು ಬೆಳವಣಿಗೆ ಹೋಗುವಂಥ ವಿಚಾರ ಇದೆ. ಬರೀ ಒಂದು ಮರ್ಡರ್ ಆಗೋದಿಲ್ಲ ಅಥವಾ ಬರೀ ಒಂದು ಸಸ್ಪೆನ್ಸ್ ಇರೋದಿಲ್ಲ, ಒಂದು ಒಳ್ಳೆ ಕಥೆಯನ್ನು ಹೆಣೆದಿದ್ದಾರೆ ನಿರ್ದೇಶಕರು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು.
ಓಕೆ, ನಿಮ್ಗೆ ಈ ಕತೆ ಹೇಳಿದಂಥ ಸಂದರ್ಭದಲ್ಲಿ ಈ ಸಿನಿಮಾನ ನಾನು ಮಾಡಬೇಕು ಅಂತ ಯಾಕೆ ಅನಿಸ್ತು? ಅಷ್ಟೇ ಸ್ಟಾರ್ಟಿಂಗ್ ಡೇಸ್ಗಳ ಬಗ್ಗೆ ಈಗ ಮೆಲುಕು ಹಾಕಬಹುದಾ ಅಂತ ಹೇಳಿ, ಯಾಕೆ ಒಪ್ಕೊಂಡ್ರಿ ಅಂತ ಹೇಳಿ?
ನನಗೆ ಮುಖ್ಯವಾಗಿ ನನ್ನ ನಮ್ಮ ಸ್ನೇಹಿತರೊಬ್ಬರು, ನಾನು ನಾನು ಅವ್ರನ್ನ ಮಂಜಣ್ಣ ಅಂತ ಕರಿತೀನಿ, ಮಂಜಣ್ಣ ಅಂತ ಡೈರೆಕ್ಟ್ರು ಮಂಜುನಾಥ್ ಅಂತ, ಅವರು ಇವ್ರನ್ನ ಕರ್ಕೊಂಬಂದು ನನಗೆ ಈ ಥರ ಕಥೆ ಹೇಳಿದಾಗ ನನಗೆ jog ಸುತ್ತಮುತ್ತಲು ಒಂದು ಕಥೆ ನಡೀತಾ ಇದೆ ಅಂತಂದಾಗಲೇ ಒಂದು ಖುಷಿ ನನಗೆ. ಜೋಗಲ್ಲಿ ಶೂಟಿಂಗ್ ಮಾಡಬೇಕು, ಅಲ್ಲಿ ಆ ಪರಿಸರದ ನಡುವೆ ಜೀವಿಸಿ ಒಂದು ಒಂದು ಸಿನಿಮಾದಲ್ಲಿ ಕೆಲಸ ಮಾಡಬೇಕು ಅನ್ನೋ ಆಸೆ ನನಗೆ ಬಹಳ ಇತ್ತು. ಬರೀ ಕೆಲಸ ಮಾತ್ರ ಅಲ್ಲ, ಒಂದು ಒಳ್ಳೆ ಕಥೆ ಕೂಡ ಇತ್ತು, ಒಂದು ಒಳ್ಳೆ ಟೀಮ್ ಇದೆ.
ಮೇಲಾಗಿ ನಮ್ ಬಹಳ ಮುಖ್ಯವಾಗಿ ಎರಡು ಅಂಶಗಳು ನನಗೆ ಬಹಳ ಹಿಡಿಸೋದು, ಆ, ನಮ್ಮ ಸಿನಿಮಾದಲ್ಲಿ ನಮ್ಮನ್ನ ಎತ್ತಿರೋದು, ಕಾಪಾಡಿರೋದು ಅಂದರೆ ಒಂದು ಸಿನಿಮಾಟೋಗ್ರಫಿ, ಇನ್ನೊಂದು ಹಿನ್ನೆಲೆ ಸಂಗೀತ. ಸುನೀತ್ ಹಲ್ಗೇರಿ ಅವರ ಸಿನಿಮಾಟೋಗ್ರಫಿ ಹಾಗೂ ಅವಿನಾಶ್ ಸರ್ ಅವರ ಆ, ಸಂಗೀತ ಇದೆಯಲ್ಲ, ಈ ಸಿನಿಮಾಗೆ ಬಹಳ ದೊಡ್ಡ ಸ್ಟ್ರೆಂಗ್ತ್ ಆಗುತ್ತೆ. ಜೊತೆಗೆ ರಘು ದೀಕ್ಷಿತ್ ಅವರು, ಸಂಜಿತ್ ಹೆಗಡೆ ಅವರು, ರಾಮಚಂದ್ರ ಹಡಪದ್ ಅವರು, ಇವರೆಲ್ಲ ಅವರು ಆ, ತಮ್ಮ cinema ಅಂತ ಬಹಳ ಉತ್ಸಾಹದಿಂದ ನಮಗೆ ಅವರು ಕೈ ಜೋಡಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.